ಹಾಯ್ ಹೆಲೋ ಎಲ್ಲರಿಗೂ, welcome back to my channel. Sir ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮಂತ್ರಾಲಯದಿಂದ ಚೆಕ್ಔಟ್ ಮಾಡಿಕೊಂಡು ಲಗೇಜ್ ಎಲ್ಲ ಗಾಡಿಯಲ್ಲಿ ಇಡಕ್ಕೆ ಬಂದ್ವಿ. ಅಣ್ಣ ಅತ್ತಿಗೆ ಎಲ್ಲ ಮತ್ತೆ ಒಂದು ಟ್ರಿಪ್ಪು ಅಂಗಡಿಗೆ ಹೋಗಿ ಬರ್ತೀವಿ, ರಾಯರ ಮೂರ್ತಿ ನೋಡ್ಕೊಂಬರ್ತೀವಿ ಇನ್ನೊಂದು ಟೈಮು ಅಂತ ಹೇಳಿ ಹೋದರು. ಅಷ್ಟೊತ್ತಿಗೆ ನಾವು ಲಗೇಜ್ ಎಲ್ಲ ಗಾಡಿಯಲ್ಲಿ ಇಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಅಲ್ಲೇ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೇಳಿ ರೀಲ್ಸು ಫೋಟೋಸು ಇದ್ದಿದ್ದೇ ಅಲ್ವಾ ನಮ್ಮದು ಒಂದು ನೆನಪಿರುತ್ತೆ, ರಾಯರ ಸನ್ನಿಧಿಯಲ್ಲಿ ಮಂತ್ರಾಲಯದಲ್ಲಿ ಫೋಟೋಸ್ ಎಲ್ಲ ಇರುತ್ತೆ ಅಂತ ಹೇಳಿ ಹಿಂಗೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಸೊ ಇವತ್ತಿನ ವೀಡಿಯೋ ಅಂದರೆ ತುಂಬಾ ತುಂಬ ವಿಶೇಷ. ಸೊ ಯಾರಿಗೆ ಭೇಟಿ ಆಗ್ತಾ ಇದ್ದೀನಿ ಏನು ಅಂತ ಹೇಳಿ ನೆಕ್ಸ್ಟ್ ಬರ್ತಾ ಹೇಳ್ತೀನಿ. ರಾಯರ ಸನ್ನಿಧಿಯಲ್ಲಿ ಬೆಳಗ್ಗೆ ನಾವು ಅಲ್ಲೇ ಪ್ರಸಾದ ಕೊಟ್ಟಿದ್ರು, ತಿನ್ಕೊಂಬಂದಿದ್ವಿ. ಹಾಗೆ ಮತ್ತು ಮಂಡಕ್ಕಿ ಮತ್ತು ಖಾರ ತಿಂದೇ ಇರಲಿಲ್ಲ. ಸೊ ಹಾಗಾಗಿ ಮಂಡಕ್ಕಿ ಮತ್ತು ಖಾರ ತಿನ್ಕೊಂಬಿಡೋಣ ಅಂತ ಹೇಳಿ ತಿಂತಾ ಇದ್ವಿ. ತಿಂತ ತಿಂತ ನಮಗೆ ಟೀ ಕಾಫಿ ಏನಾದರೂ ಇರಬೇಕಿತ್ತು ಅಂತ ಹೇಳಿ ಅನಿಸ್ತು. ಈ ವಿಡಿಯೋದಲ್ಲಿ ನಾನು ಅರ್ಜುನ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅರ್ಜುನ್ ನನಗೆ ಯೂಟ್ಯೂಬಲ್ಲಿ ಫ್ರೆಂಡು. ಸೊ ಫಸ್ಟ್ ನಾನು ಒಂದು ಲೈವಿಗೆ ಹೋದಾಗ ಅರ್ಜುನ್ ಬೇ ಫಸ್ಟ್ ನಾನು ಮಾತಾಡಿಸಿದ್ದು. ನಾನು ಜಾಸ್ತಿ ಯಾರಿಗೂ ಮಾತಾಡಿಸ್ತಿರ್ಲಿಲ್ಲ, ಹಾಗೆ ಹಾಗೆ ಪರಿಚಯ ಆಯಿತು. ಆಮೇಲೆ ಅವರು ಮೋನಿಟೈಸೇಷನ್ ಆಗುವಾಗ ತುಂಬಾ ಅವರು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದರು. ನಾನು ಲೈವ್ ಮಾಡುವಾಗ ತುಂಬ ಸಪೋರ್ಟ್ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದು ಅರ್ಜುನು. ಆಮೇಲೆ ವೀಡಿಯೋಸ್ ಹಾಕಿ, ಟೈಮ್ ವೇಸ್ಟ್ ಮಾಡಬೇಡಿ, ವೀಡಿಯೋಸ್ ಹಾಕಿ, ಸೊ ನೀವು ಬಂದಿರೋದನ್ನು ಬಂದಿರೋದು ಏನಕ್ಕೆ, ವೀಡಿಯೋಸ್ ಮಾಡಿ, ಅಲ್ಲಿ ಇಲ್ಲಿ ಏನಕ್ಕೆ ಇದು ಮಾಡ್ತೀರಾ ಅಂತ ಹೇಳಿ ನಾನು ವೀಡಿಯೋಸ್ ಹಾಕದೇ ಇದ್ದಾಗ ವೀಡಿಯೋಸ್ ಹಾಕೋಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದು ಅರ್ಜುನು. ಸೊ ತುಂಬ ಸಪೋರ್ಟಿವ್ ಆಗಿ ಇದ್ದ ಯೂಟ್ಯೂಬಲ್ಲಿ ನನಗೆ. ಸೊ ಫಸ್ಟ್ ನಾನು ಪರಿಚಯ ಆದೆ, ಆಮೇಲೆ ನನಗೆ ಒಂದು ಬೆಸ್ಟ್ ಫ್ರೆಂಡ್ ಆದ. ಸೊ ಹೋಗ್ತಾ ಹೋಗ್ತಾ ನಮ್ಮ ಬಾಂಡಿಂಗು ತಾಯಿ ಮಗದ್ಕಿಂತ ಹೆಚ್ಚಾಯಿತು. ಅದಂತಾರಲ್ಲ, ತಾಯಿ ಮಕ್ಕಳು, ತಾಯಿ ಮಗಳು, ತಾಯಿ ಮಗ ಅಂತ ಹೇಳಿ. ಸೊ ಆ ಬಾಂಡಿಂಗ್ ಬಂತು. ಸೊ ಒಂದು ತಾಯಿ ಮಗ ಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು ನನ್ನ ಅವನ ಬಾಂಧವ್ಯ, ನನ್ನ ಅವನ ಸಂಬಂಧ ಒಂದು ಫ್ಯಾಮಿಲಿ ಥರ. ಸೊ ನನ್ನ ಮಗ ಹೇಗೋ ಸೊ ನಮಗೂ ಹಾಗೆ ಅರ್ಜುನು. ನಮ್ಮ ಮನೆಯಲ್ಲಿ ಮಕ್ಕಳು ಆಗಲಿ ನಮ್ಮ ಮನೆಯವರಾಗಲಿ ತುಂಬಾ ಇಷ್ಟಪಡ್ತಾರೆ ಅರ್ಜುನ್ಗೆ. ಸೊ ಅವ್ನ ಬಿಹೇವಿಯರ್ ಆಗಲಿ, ಅವ್ನು ನಡ್ಕೊಳ್ಳೋ ರೀತಿ ಆಗಲಿ ತುಂಬಾ ಇಷ್ಟಪಡ್ತಾರೆ. ಸೊ ಒಂದು ತಾಯಿ ಮಗ ಅನ್ನೋದಕ್ಕಿಂತ ನನಗೆ ಒಂದು ಬೆಸ್ಟ್ ಫ್ರೆಂಡ್ ಅಂದರೆ ತಪ್ಪೇನಿಲ್ಲ. ಸೊ ಅವನು ಅವನ ಮನಸ್ಸಿಂದ ನನಗೆ ಒಂದು ತಾಯಿ ಸ್ಥಾನ ಕೊಟ್ಟಿದ್ದಾನೆ. ಆ ಸ್ಥಾನ ಯಾವತ್ತೂ ಯಾವತ್ತೂ ಇರುತ್ತೆ. ಆ ತಾಯಿ ಸ್ಥಾನ ನಾನು ಯಾವತ್ತೂ ಕಿತ್ತು ಹಾಕೋದಿಲ್ಲ. ಸೊ ನಾನು ಫಸ್ಟು ಕೊಟ್ಟಿರೋದೇ ಒಂದು ಬೆಸ್ಟ್ ಫ್ರೆಂಡ್ ಅಂತ ಹೇಳಿ. ಸೊ ಆ ಬೆಸ್ಟ್ ಫ್ರೆಂಡು ಚಿರಕಾಲ ನಮ್ಮಿಬ್ಬರ ಜೊತೆಗೆ ಇರುತ್ತೆ. ಬಳ್ಳಾರಿಗೆ ಬಂದ್ವಿ. ನಮ್ಮ ಅತ್ತಿಗೆ ಫಸ್ಟು ಹೂ ಕಡೆ ಹೋಯ್ ಹೋಯ್ತು ಗಮನ. ಸೋಮವಾರ ಮತ್ತು ಪೂಜೆಗೆ ಬೇಕು, ಊರಿಗೆ ಹೋಗಿ ಬೆಳಗ್ಗೆ ಬೆಳಗ್ಗೆ ತೊಗೊಂಡು ಬರೋಕ್ಕಾಗಲ್ಲ ಊರಲ್ಲಿ, ಸೊ ಹೋಗೋದೇ ಮಧ್ಯರಾತ್ರಿ ಆಗುತ್ತೆ ಅಂತ ಹೇಳಿ ಹೂವು ತೊಗೋತಾ ಇದ್ದಾರೆ. ಸೊ ನನ್ನ ಎಲ್ಲರೂ ಸೈಕಲ್ ಕೋವಾ ಹತ್ರ ಓಡಿದರು. ಹೆಂಗೆ ತಿಂತಾ ಇದ್ದಾರೆ ನೋಡಿ, ಅಂದರೆ ಅಷ್ಟೇ ಟೇಸ್ಟ್ ಇರುತ್ತೆ ಅದು, ತಿಂತಾನೆ ಇರಬೇಕು ಅನಿಸುತ್ತೆ.
ಸೊ ಅರ್ಜುನ್ ಬರ್ತೀನಿ ಅಂತ ಅಂದ್ರೆ ಫಸ್ಟ್ ತರಕ್ಕೆ ಹೇಳೋದದು.
ಪ್ಯೂರ್ ಮೇಡಮ್, ಒರಿಜಿನಲ್ ಇದೆ.
ಅದೊಂದು ತೋರ್ಸು. ಕಾಣಿಸ್ತಿಲ್ಲ, ಬಟ್ ತುಂಬಾ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಇದನ್ನ ಕಂಟಿನ್ಯೂ ಮಾಡಿ ನೀವು ಬಿಸ್ನೆಸ್.
ಖಂಡಿತ ಮೇಡಮ್, ಖಂಡಿತ ಖಂಡಿತ.
ಇದು ಬೆಂಗಳೂರಿಗೂ ಕೂಡ ಹೋಗುತ್ತೆ ಅನ್ಸುತ್ತಲ್ಲ?
ಹಾಂ, ಹೌದು ಮೇಡಮ್. ಆರ್ಡ್ರ್ ಇದ್ದಾಗ ಕಳಿಸ್ತೀನಿ ಬೆಂಗಳೂರಿಗೆ, ಮೈಸೂರಿಗೆ.
ಹಾಯ್ ಫ್ರೆಂಡ್ಸ್, ನಾನು ಬಳ್ಳಾರಿಗೆ ಬಂದಿದ್ದೀನಿ. ಸೊ ದೇವಸ್ಥಾನ ಅಂದ್ರೆ ಅಂಜನಾದ್ರಿ ಮಂತ್ರಾಲಯಕ್ಕೆಲ್ಲ ಹೋಗಿದ್ದೆ. ಸೊ ಅಂದವೇ ಬಳ್ಳಾರಿಯಲ್ಲಿ ಅರ್ಜುನ್ ಸಿಕ್ಕ, ಮನೆಗೆ ಬನ್ನಿ ಬನ್ನಿ ಅಂತ ತುಂಬಾ ಕರೀತಾ ಇದ್ದ.
ಅರ್ಜುನ್ ಕೊನೆಗೂ ಸಿಕ್ದ. ನೋಡಿ ಅವನಿಗೆ ತುಂಬ ಖುಷಿ ಆಯಿತು. ನಮಗೋಸ್ಕರ ವೇಟ್ ಮಾಡ್ತಾಯಿದ್ದ. ಮತ್ತು ಎಲ್ಲ ಸೈಕಲ್ ಕವ್ವ ತಗೊಳೋಣ ಅಂತ ಭಾಳ ಬೆನ್ನು ಹತ್ಬಿಟ್ರು. ಮತ್ತು ಅದಕ್ಕೆ ಬರ್ರಿ ನಾನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋದ. ಸೈಕಲ್ ಕವ್ವ ತಗೊಂಡ್ವಿ, ಎಲ್ಲರೂ ಎಂಜಾಯ್ ಮಾಡ್ಕೊತ ತಿಂದ್ವಿ. ಅವನಿಗೂ ಲಾಸ್ಟಿಗೂ ಬಿಟ್ಟು ಬರೋಕ್ಕೂ ಬೇಜಾರಾಯಿತು ಅರ್ಜುನಿಗೆ. ಸ್ವಲ್ಪ ಹೊತ್ತು ಇರ್ಬೋದಿತ್ತು ಅನ್ನಿಸ್ತು, ಆದರೆ ಲೇಟ್ ಆಗಿಬಿಡುತ್ತಲ್ಲ ಮನೆಗೆ ಬರೋ ತನಕ, ಹಾಗಾಗಿ ಅವನಿಗೆ ಬಾಯ್ ಅಂತ ಹೇಳಿ ಮತ್ತು ಬಂದ್ವಿ. ತುಂಬ ಚೆನ್ನಾಗಾಯಿತು ಟ್ರಿಪ್ಪು.
ತುಂಬ ಕೋಲ್ಡ್ ಆಗಿದೆ, ಆದರೂ ಮಾತಾಡಿದ್ದಾರೆ. ಸೊ ಊರಿಗೆ ಹಿಂಗೆ ಬರ್ತಾ ಇರು, ಜೊತೆಗೆ ಸೈಕಲ್ ಕೋವಾ ತರ್ತಾ ಇರು.
ಬರೋಣ. ಏರೇ, ಬಾಯ್ ಅರ್ಜುನ್, ಮತ್ತೆ ಸಿಗುವ.
ಎಲ್ಲರೂ ಬೇಗ ಊಟ ಮಾಡಿದ್ವಿ, ಮಂಡಕ್ಕಿ ಸ್ವಲ್ಪ ತಿನ್ಕೊಂಡಿದ್ವಿ, ಕೋವಾ ತಿನ್ಕೊಂಡಿದ್ವಿ. ಮತ್ತು ನೈಟು ಏನಾದರೂ ಸ್ವಲ್ಪ ತಿನ್ಕೊಂಬಿಡೋಣ, ತಲೆ ಬೇರೆ ನೋವ್ತಾ ಇತ್ತು ಅಂತ ಹೇಳಿ ಎಲ್ಲೆಲ್ಲೂ ಊಟ ಎಲ್ಲ ಬಂದಾಗಿತ್ತು. ಒಂದು ಊರಲ್ಲಿ ಇದೊಂದೇ ಒಂದು ಹೋಟೆಲ್ ತೆಗೆದಿತ್ತು. ಹೆಂಗಿರುತ್ತೋ ಏನೋ ಅಂದ್ಕೊಂಡು ಹೋದ್ವಿ, ಬಟ್ ತುಂಬ ಚೆನ್ನಾಗಿತ್ತು. ಜೀರಾ ರೈಸು ಸಖತ್ತಾಗಿತ್ತು. ನಾನು ಇವರು ಎಲ್ಲ ಜೀರಾ ರೈಸ್ ತೊಗೊಂಡು ತೊಗೊಂಡ್ವಿ, ಮಕ್ಕಳು ಕೂಡ ಜೀರಾ ಸಿ ಜೀರಾ ರೈಸ್ ತೊಗೊಂಡ್ರು. ಸೊ ಒಂದು ಊಟ ತೊಗೊಂಡ್ರು. ಸೊ ಊಟಕ್ಕಿಂತ ನಮಗೆ ಜೀರಾ ರೈಸ್ ಇಷ್ಟ ಆಯಿತು ಖಾರ ಖಾರವಾಗಿ.
ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ನಮ್ಮ ಮನೆಗೆ ರೀಚ್ ಆದ್ವಿ. ಟೈಮ್ ಬಂದ್ಬಿಟ್ಟು ಹನ್ನೆರಡು ನಲವತ್ತು, ಹನ್ನೆರಡು ಮುಕ್ಕಾಲು ಆಗ್ತಾ ಬಂದಿದೆ. ಇವಾಗ ಫಸ್ಟು ನಿದ್ದೆ, ಚೆನ್ನಾಗಿ ನಿದ್ದೆ ಮಾಡಬೇಕು. ರೀ ನಡೀರಿ, ನೀವು ಮಲ್ಕೊಳ್ಳಿ. ನಮ್ಮ ಮನೆಯವರು ಪಾಪ ಫುಲ್ ಡ್ರೈವಿಂಗ್ ಮಾಡ್ಕೊಂಡು ಅವರೇ ಬಂದಿದ್ದಾರೆ. ಫುಲ್ ಸ್ಟ್ರೈನ್ ಆಗಿರಬೇಕು ಅವರಿಗೂ. ಏನ್ರಿ ಆರಾಮಾಗಿ ಕೂತ್ಕೊಂಡಿದ್ದಾರೆ, ಏನೂ ಆಗದೆ ಇದ್ದಂಗೆ. ಸೊ ಇವಾಗ ಮತ್ತೆ ಈ ವಿಡಿಯೋನ ನಾನು ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಗುಡ್ ನೈಟ್ ಎಲ್ಲರಿಗೂ. ಗುಡ್ ನೈಟ್, ಗುಡ್ ಮಾರ್ನಿಂಗ್. ಬನ್ನಿ.